ಇರಿ, 10 ರೂಪಾಯಿ ನೋಟನ್ನು ಖರ್ಚು ಮಾಡಬೇಡಿ, ಸರಿಯಾಗಿ ಕೇಳಿಸ್ಕೊಂಡ್ರಿ. ನೀವೇನಾದರೂ ಆ ನೋಟನ್ನು ತೆಗೆದುಕೊಂಡು ಅಂಗಡಿಯವನಿಗೋ ಅಥವಾ ಯಾವುದಾದ್ರೂ ಹುಂಡಿಗೆ ಹಾಕೋದಕ್ಕೆ ಹೋಗಿದ್ರೆ ಆ ನೋಟನ್ನು ಹಾಗೆ ಇಟ್ಕೊಳ್ಳಿ, ಅದನ್ನು ಜೋಪಾನವಾಗಿ ಇಟ್ಕೊಳ್ಳಿ, ಅದನ್ನು ಖರ್ಚು ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಅಂದಾಜಿಲ್ಲ ಒಂದು ಸಾಧಾರಣ ಪೇಪರ್ ಪೀಸ್ ಅಂದ್ಕೊಂಡು ಏನನ್ನ ನೀವು ಕಳ್ಕೊಳ್ತಾ ಇದ್ರಿ ಅಂತ. ನಿಮ್ಮ 10 ರೂಪಾಯಿ ಹಣವನ್ನು ನೀವು ಖರ್ಚು ಮಾಡ್ತಾ ಇರಲಿಲ್ಲ, ನಿಮ್ಮ ಬಡತನವನ್ನು ನೀವು welcome ಮಾಡ್ತಾ ಇದ್ರಿ. ನಿಮ್ಮ ಕೈಯಿಂದನೇ ನಿಮ್ಮ ಅದೃಷ್ಟದ ಚಾವಿಯನ್ನು ನೀವು ನಾಲೆಗೆ ಎಸಿತಾ ಇದ್ರಿ. ಕೇಳೋದಕ್ಕೆ ವಿಚಿತ್ರ ಅನ್ನಿಸ್ತಿದೆ, ನನ್ನ ಮಾತಿನ ಮೇಲೆ ಕೋಪ ಬರ್ತಾ ಇದೆ, ಇದೇನು 10 ರೂಪಾಯಿಗೆ ಏನು ಎಗ್ಗುತ್ತಿದೆ, ಇದರಿಂದ ಒಂದು ಕಪ್ ಕಾಫಿ ಕೂಡ ಬರಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ. 10 ರೂಪಾಯಿ ನೋಟು ಸಾಧಾರಣ ಒಂದು ಪೇಪರ್ ಪೀಸ್ ಅಲ್ಲ, ಅದು ಈ ಯೂನಿವರ್ಸ್ನ ಒಂದು ಮ್ಯಾಟ್ರಿಕ್ಸ್ ಮತ್ತೆ ಒಂದು ಫಿನಾನ್ಷಿಯಲ್ ಪೋರ್ಟಲ್. ಅದೊಂದು ಬಿತ್ತಿರೋ ಬೀಜದ ಹಾಗೆ ಅದಕ್ಕೆ ನೀವು ಸರಿಯಾದ ಕೋಡನ್ನು ಹಾಕಿ ಆಕ್ಟಿವೇಟ್ ಮಾಡಿಬಿಟ್ರೆ ಅದು ನಿಮಗೋಸ್ಕರ ಬೇಕಾದಷ್ಟು ಸಕ್ಸಸ್ಸನ್ನು, ಹಣವನ್ನು ತಂದುಕೊಡಬಲ್ಲದು. ನಾನಿವತ್ತು ನಿಮಗೆ ಹಣದ ಸೀಕ್ರೆಟ್ ಸೈನ್ಸ್ ಮತ್ತೆ ಸೀಕ್ರೆಟ್ ಕೋಡಿಂಗ್ ಸಿಸ್ಟಮ್ ಅನ್ನ ಹೇಳ್ತಾ ಇದ್ದೀನಿ. ಕರೆನ್ಸಿ ಅಂದ್ರೆ ಬರೀ ಒಂದು ಪೇಪರ್ ಅಂತ ಅರ್ಥ ಅಲ್ಲ, ಕರೆನ್ಸಿ ವರ್ಡ್ ಬಂದಿರೋದೇ ಕರೆಂಟಿಂದ. ಕರೆಂಟ್ ಅಂದ್ರೆ ವಿದ್ಯುತ್, ಅಂದ್ರೆ ವಿದ್ಯುತ್ನ ಒಂದು ಫ್ಲೋ ಅಂತ ನಾವು ಹೇಳ್ಬೋದು, ಅಥವಾ ನೀರಿನ ಫ್ಲೋ ಅಂತಲೂ ನಾವು ಹೇಳ್ತೀವಿ. ಯಾವುದೇ ಒಂದು ಫ್ಲೋ ಆಗೋದಕ್ಕೆ, ಅದು ನೀರಿರ್ಬೋದು, ಕರೆಂಟ್ ಇರ್ಬೋದು, ಅದಕ್ಕೊಂದು ಡೈರೆಕ್ಷನ್ ಬೇಕಾಗುತ್ತೆ, ಒಂದು ಮಾಧ್ಯಮ ಬೇಕಾಗುತ್ತೆ, ಅಂದರೆ ಒಂದು ಮೀಡಿಯಾ ಬೇಕಾಗುತ್ತೆ. ನಿಮ್ಮ ಕೈಯಲ್ಲಿರೋ 10 ರೂಪಾಯಿ ನೋಟು ಅದು ಡೆಡ್ ಕರೆಂಟ್ ಆಗಿದೆ, ಅದು ನಿಶ್ಚಲ ಆಗಿದೆ, ಅದಕ್ಕೆ ಯಾವುದೇ ಒಂದು ಡೈರೆಕ್ಷನ್ ಇಲ್ಲ. ಹಾಗಾಗಿ ಅದು ಬರುತ್ತೆ, ಹಾಗೇನೆ ಹೊರಟೋಗುತ್ತೆ. ನಾವಿವತ್ತು ಆ ನೋಟಲ್ಲಿ ಪ್ರಾಣವನ್ನ ಅಂದ್ರೆ ಚೇತನವನ್ನ ತುಂಬ್ತಾ ಇದ್ದೀವಿ. 10 ರೂಪಾಯಿ ನೋಟನ್ನ ಒಂದು Money Magnet ಆಗಿ ಚೇಂಜ್ ಮಾಡ್ತಾ ಇದ್ದೀನಿ. ನಿಮಗೇನಾದ್ರೂ ಅನಿಸ್ತಿದ್ರೆ ಇದೆಲ್ಲ ನಾನ್ ಸೆನ್ಸ್, ಸ್ಟುಪಿಡಿಟಿ ಅಂತ ಅನಿಸ್ತಿದ್ರೆ ದಯವಿಟ್ಟು ನೀವು ವಿಡಿಯೋನ ಬಿಟ್ಟು ಹೋಗ್ಬೋದು. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗಾಗಿ ಕೊನೆಯವರೆಗೂ ನೋಡಿ. ನೀವೇನಾದ್ರೂ ಆ ಗುಂಪಿಗೆ ಸೇರಿಲ್ಲ, ನಾನು ನಿಜ ಏನು ಅಂತ ತಿಳ್ಕೊಬೇಕು ಅಂತ ಹಂಬಲ ನಿಮಗಿದ್ರೆ, ಆ ಫ್ರೀಕ್ವೆನ್ಸಿನ ನಾನು ಟ್ಯಾಪ್ ಮಾಡೋದಕ್ಕೆ ನೀವು ರೆಡಿ ಇದ್ರೆ, ಹಾಗೆಯೇ ನೀವು ಬ್ರಹ್ಮಾಂಡದಿಂದ ಹಣವನ್ನು ಸೆಳಿಬೇಕು ಅನ್ನೋ ಫ್ರೀಕ್ವೆನ್ಸಿಗೆ ನೀವು ಮ್ಯಾಚ್ ಆಗಬೇಕು ಅಂತ ಇದ್ರೆ ವಿಡಿಯೋನ ಕೊನೆವರೆಗೂ ನೀವು ನೋಡಲೇಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದ್ರೆ ಜಸ್ಟ್ ಒಂದು ವಿಡಿಯೋನ ನೀವು ನೋಡ್ತಾ ಇಲ್ಲ, ಇವತ್ತು ನೀವು ಫಿನಾನ್ಷಿಯಲ್ ರಿಯಾಲಿಟಿನ ಪುನಃ ಬರೆಯೋಕೆ ಹೋಗ್ತಾ ಇದ್ದೀರಾ. ಎಲ್ಲಕ್ಕಿಂತ ಮೊದಲು ನೀವು ತಿಳ್ಕೋಬೇಕು, ಯಾಕೆ ಬಡತನದಲ್ಲೇ ಇದ್ದೀರಾ, ಯಾಕೆ ನಿಮ್ಮ ಹತ್ರ ಹಣ ನಿಲ್ತಿಲ್ಲ, ಯಾಕೆ ಬರುತ್ತೆ ಮತ್ತೆ ಹಾಗೆ ಹೊರಟೋಗುತ್ತೆ, ನಿಲ್ತಾ ಇಲ್ಲ ಅದು. ತುಂಬ ಹಾನೆಸ್ಟ್ ಆಗಿದ್ದೀರಾ, ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ, ಡೈಲಿ ಪ್ರೇಯರ್ ಕೂಡ ಮಾಡ್ತೀರಾ, ಆದರೂ ಮಂತ್ ಕೊನೆಗೆ ಮತ್ತೆ ಜೇಬು ಖಾಲಿ ಆಗ್ಬಿಡುತ್ತೆ. ಇದರ ಆನ್ಸರು ವ್ಯಾಲೆಟಲ್ಲಿ ಇಲ್ಲ ಸ್ನೇಹಿತರೆ, ಅದಿರೋದು ಎನರ್ಜಿ ಫೀಲ್ಡಲ್ಲಿ. ಮನಿ ಅನ್ನೋದು ಒಂದು ಪವರ್ಫುಲ್ ಎನರ್ಜಿ. ಎಲ್ಲಿವರೆಗೂ ನೀವು ಮನಿಗೆ ಏನು ಮಾಡಬೇಕು ಅಂತ ಹೇಳೋದಿಲ್ವೋ ಅದು ಅಲ್ಲಿವರೆಗೂ ಐಡಲ್ ಆಗಿರುತ್ತೆ, ಸ್ಕ್ಯಾಟರ್ ಆಗಿರುತ್ತೆ. ಇಷ್ಟು ದಿನ ನೀವು ಹಣಕ್ಕೆ ಒಂದೇ ಒಂದು ಕಮಾಂಡ್ ಕೊಡ್ತಾ ಇದ್ರಿ, ಖರ್ಚಾಗಬೇಕು, ಬಿಲ್ ಪೇ ಮಾಡಬೇಕು, ಫುಡ್ಗೆ, EMIಗೆ, ರೆಂಟ್ಗೆ, ಹೀಗೆ ಬರೀ ಹೊರಗೆ ಹೋಗೋದನ್ನು ಮಾತ್ರ ನೀವು ಅದಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ರಿ. ಆದರೆ ಅದಕ್ಕೆ ಯಾವತ್ತೂ ನಿಲ್ಲೋದಕ್ಕೆ ಮತ್ತು ಜಾಸ್ತಿ ಆಗೋದಕ್ಕೆ, ಅಂದರೆ ಆ್ಯಡ್ ಆಗೋದಕ್ಕೆ ನೀವು ಕೋಡನ್ನು ಕೊಡ್ತಾನೆ ಇರಲಿಲ್ಲ. ನಾವಿವತ್ತು ಆ ಒಂದು ಕಮಾಂಡಿಂಗ್ ಕೋಡನ್ನು ನೋಟಿನ ಮೇಲೆ ಬರಿತಾ ಇದ್ದೀವಿ. ಇದು ಯಾವುದೇ ಜಾದು ಅಲ್ಲ, ಮಾಟ ಮಂತ್ರ ಖಂಡಿತ ಅಲ್ಲ. ಇದು ಸೀಕ್ರೆಟ್ ಜಾಮೆಟ್ರಿ ಮತ್ತೆ ನ್ಯೂಮರಾಲಜಿಯ ಒಂದು ಫ್ರೀಕ್ವೆನ್ಸಿಯ ಒಂದು ಸೈನ್ಸು. ಇವತ್ತು ನಾವು ನೋಟಿನ ಮೇಲೆ ಯಾವ ನಂಬರನ್ನು ಬರಿತಾ ಇದೀವಿ ಅಂದರೆ ಅದು 888. ಇದನ್ನ ತುಂಬಾ ಕಾನ್ಸಂಟ್ರೇಷನ್ ಇಂದ ಮೈಂಡಲ್ಲಿ ಇಟ್ಕೊಳ್ಳಿ. 888 ಅನ್ನೋದು ಇದು ಯೂನಿವರ್ಸ್ನ ಒಂದು ಗೋಲ್ಡನ್ ಮನಿ ಕೋಡು. ಈ ನಂಬರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ಸಿಗುವಂತಹ ಪೋರ್ಟಲ್ ಅನ್ನ ಓಪನ್ ಮಾಡುವಂತಹ ಕೋಡು. 888 ಅನ್ನ ultimate money attraction number and number of financial abundance and prosperity ಅಂತ ಕೂಡ ಕರೀತಾರೆ. ಈ ನಂಬರು ವೆಲ್ತ್ ಫ್ಲೋ ಅಥವಾ ಬಿಸ್ನೆಸ್ ಗ್ರೋತು, ಕರಿಯರ್ ಗ್ರೋತು, ಹಾಗೇನೆ manifestation of money goals, hard ವರ್ಕ್ಗೆ reward ಬರೋದನ್ನ ಈ ನಂಬರು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ 888ಗೆ ಯೂನಿವರ್ಸ್ ಅಲ್ಲಿ ತುಂಬಾ ಒಂದು ಅದ್ಭುತವಾದ ಒಂದು ಸ್ಥಾನವಿದೆ. ನೆನ್ಪಿಟ್ಕೊಳ್ಳಿ, ಬರೀ ನಂಬರ್ ಬರೆದ್ಬಿಟ್ರೆ ಏನೂ ಆಗಲ್ಲ. ಹಾಗೇನಾದ್ರೂ ಆಗಿದ್ದಿದ್ರೆ ಎಲ್ಲರೂ ನೋಟಿನ ಮೇಲೆ 888 ಅಂತ ಬರೆದು ಕೋಟ್ಯಾಧೀಶರಾಗ್ತಾ ಇದ್ರು. ನಿಜವಾದ ರಹಸ್ಯ ಇರೋದು ಪ್ರೋಸೆಸ್ಸಲ್ಲಿ, ಟೆಕ್ನಿಕಲ್ಲಿ. ನೀವು ಯಾವ ರೀತಿಯಾಗಿ ನೋಟನ್ನು ಫೋಲ್ಡ್ ಮಾಡ್ತೀರಾ, ಯಾವ ಇಂಕನ್ನು ಯೂಸ್ ಮಾಡಿಕೊಂಡು ಯಾವ ಫೀಲಿಂಗಿಂದ ಆ ನೋಟಿನ ಮೇಲೆ ನೀವು ಆ ನಂಬರನ್ನು ಬರಿತೀರಾ, ಯಾವ ರೀತಿ ಆ ನೋಟನ್ನು ನಿಮ್ಮ ಪ್ಯಾಕೆಟಲ್ಲಿ ಇಟ್ಕೊಳ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟು. ಒಂದು ಚಿಕ್ಕ ತಪ್ಪು ಕೂಡ ಇಡೀ ಪ್ರೋಸೆಸ್ಸನ್ನು ಹಾಳು ಮಾಡಿಬಿಡುತ್ತೆ, ವೇಸ್ಟ್ ಮಾಡಿಬಿಡುತ್ತೆ. ಹಾಗೆ ಇದರ ಉಲ್ಟಾ ಪರಿಣಾಮ ಕೂಡ ಆಗ್ಬೋದು. ಸೊ ಹಾಗಾಗಿ ಒಂದೊಂದು ಪ್ರೋಸೆಸ್ಸನ್ನು ನೀವು ಕರೆಕ್ಟಾಗಿ ಮಾಡಬೇಕು, ಯಾಕೆಂದರೆ ಇದು ನಿಮ್ಮ ಜೀವನದ ಪ್ರಶ್ನೆ. ಸೊ ಮೊಟ್ಟ ಮೊದಲನೇದಾಗಿ ನೀವು 10 ರೂಪಾಯಿ ಒಂದು ನೋಟನ್ನು ತಗೋಬೇಕು. ನೀವು ಕೇಳ್ಬೋದು, 10 ರೂಪಾಯಿ ನೋಟೆ ಯಾಕೆ, 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಯಾಕೆ ಬೇಡ ಅಂತ. ಇದರ ಹಿಂದೆ ಡೀಪ್ ಆಗಿರೋ ಒಂದು ಸ್ಪಿರಿಚುವಲ್ ರೀಸನ್ ಇದೆ. ನಂಬರ್ನ ಜ್ಯೋತಿಷ್ಯದಲ್ಲಿ ಅಂದರೆ ನ್ಯೂಮರಾಲಜಿನಲ್ಲಿ ಕಂಪ್ಲೀಷನ್ ಹಾಗೂ ಹೊಸತನದ ಒಂದು ಶುರುವಾತಿನ ಪ್ರತೀಕ 10. 10 ನಂಬರ್ ಆಗಿರೋದು 1 ಮತ್ತು 0ಯಿಂದ. 1 ಅಂದರೆ ಸೂರ್ಯ, ಆತ್ಮ ಅಥವಾ ಬಿಗಿನಿಂಗ್ ಅಂತ ನಾವು ಹೇಳ್ತೀವಿ. 0 ಅಂದರೆ ಅದು ಅನಂತ, ಶೂನ್ಯ ಅಂದರೆ ಬ್ರಹ್ಮಾಂಡ ಅಂತ ಹೇಳ್ತೀವಿ. ಅಲ್ಲಿಂದ ಪ್ರತಿಯೊಂದರ ಉಗಮ ಆಗತ್ತೆ. ಯಾವಾಗ ನೀವು 10 ರೂಪಾಯಿ ನೋಟನ್ನು ನಿಮ್ಮ ಒಂದು ಸೀಡ್ ಮನಿ ಮಾಡ್ಕೊಳ್ತೀರಾ, ಬ್ರಹ್ಮಾಂಡಕ್ಕೆ ಒಂದು ಮೆಸೇಜನ್ನು ಕಳಿಸ್ತೀರಾ, ನಾನು ಒಂದು ಹೊಸ ಬಿಗಿನಿಂಗಿಗೆ ರೆಡಿ ಆಗಿದ್ದೀನಿ ಅಂತ. ಎಂತಹ ಬಿಗಿನಿಂಗ್ ಅಂದರೆ ಅದು ಅನಂತದವರೆಗೂ ಹೋಗುವಂಥದ್ದು. 10 ರೂಪಾಯಿ ನೋಟು ಒಂದು ಫೌಂಡೇಶನ್ ಇದ್ದ ಹಾಗೆ ನೆನ್ಪಿಡ್ಕೊಳ್ಳಿ. ದೊಡ್ಡ ದೊಡ್ಡ ಬಿಲ್ಡಿಂಗು ಸ್ಟ್ರಾಂಗ್ ಫೌಂಡೇಶನ್ ಮೇಲೇನೆ ನಿಂತ್ಕೊಳ್ಳೋದು, ಗಾಳಿಯಲ್ಲದು ಯಾವತ್ತೂ ನಿಲ್ಲೋದಿಲ್ಲ. ನೀವೇನಾದ್ರೂ 10 ರೂಪಾಯಿಯನ್ನ ರೆಸ್ಪೆಕ್ಟ್ ಮಾಡಿಲ್ಲ ಅಂದ್ರೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನಿಮ್ಮ ಹತ್ರ ಯಾವತ್ತೂ ಬರಲ್ಲ. ಈಗ ಈ ನೋಟನ್ನು ತಗೊಳ್ಳಿ. ನೋಟು ಸ್ವಲ್ಪ ಕ್ಲೀನ್ ಆಗಿರಲಿ, ಈ ಥರ ಸ್ವಲ್ಪ ಹೊಸದಾಗಿ ಕ್ಲೀನ್ ಆಗಿರಲಿ, ಚೆನ್ನಾಗಿರೋದನ್ನು ತಗೊಕೊಳ್ಳಿ. ಯಾಕೆಂದರೆ ಹಳೆಯ ಹರಿದೋಗಿರೋದು ಅಥವಾ ತುಂಬ ಮಾಸಿರೋದು, ಕೊಳೆ ಆಗಿರೋದನ್ನ ತಗೋಬೇಡಿ. ಯಾಕಂದರೆ ನೀವು ಲಕ್ಷ್ಮಿಯನ್ನ ಇದರಲ್ಲಿ ಆಹ್ವಾನಿಸ್ತಾ ಇದ್ದೀರಾ. ನಾವು ನಮ್ಮ ಮನೆಗೆ ಯಾರು ರಾಯಲ್ ಅತಿಥಿ ಬಂದಾಗ, ಇನ್ವೈಟ್ ಮಾಡಿದಾಗ ನಾವೇನು ಮಾಡ್ತೀವಿ, ಒಳ್ಳೆ ಚೇರಲ್ಲಿ ಕೂರಿಸ್ತೀವಿ. ಯಾವ ಮುರಿದೋಗಿರೋದು, ಕೊಳೆ ಆಗಿರೋದು, ಡಸ್ಟ್ ಇರೋ ಕಡೆ ಕೂರಿಸಲ್ಲ ಅಲ್ವಾ? ಇದು ಹಾಗೇನೆ ಲಕ್ಷ್ಮೀ ದೇವಿ, ಇವಳನ್ನ ನಾವು ಕೊಳೆ ಆಗಿರೋ ಜಾಗದಲ್ಲಿ ಯಾವತ್ತೂ ಕೂರಿಸ್ಬಾರ್ದು. ಈ ನೋಟು ಸ್ವಲ್ಪ ಕ್ಲೀನ್ ಆಗಿರಲಿ, ಸ್ವಲ್ಪ ಗರಿಗರಿ ಆಗಿರಲಿ. ಒಂದು ಗರ್ಗರಿ ಆಗಿರೋ ಒಂದು ಹೊಸದಾಗಿರೋ ನೋಟು, ಕ್ಲೀನ್ ಆಗಿರೋ ನೋಟು ನಿಮ್ಮ ಒಂದು ಸಮೃದ್ಧಿಯನ್ನು ಹೆಚ್ಚಿಸುತ್ತೆ. ಅದು ತೋರಿಸುತ್ತೆ ನೀವು ಹಣವನ್ನು ಎಷ್ಟು ರೆಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ. lawofattraction ಅಲ್ಲಿ ರೆಸ್ಪೆಕ್ಟ್ಗೆ ತುಂಬ ಬೆಲೆ ಇದೆ. ಯಾರು ರೆಸ್ಪೆಕ್ಟ್ ಮಾಡ್ತಾರೆ ಅವರ ಹತ್ರ ಇನ್ನೂ ಜಾಸ್ತಿ ಜಾಸ್ತಿ ಬರ್ತಾ ಹೋಗುತ್ತೆ. ಈಗ ನಿಮಗೆ ಒಂದು ಪೆನ್ ಬೇಕು. ಬ್ಲ್ಯಾಕ್ ಅಥವಾ ರೆಡ್ ಪೆನ್ನನ್ನು ತಗೋಬೇಡಿ. ಬ್ಲ್ಯಾಕ್ ಕಲರು ಸ್ಯಾಟರ್ನ್ ಅಂದರೆ ಶನಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇದು ಹಣದ ಫ್ಲೋನ ಸ್ವಲ್ಪ ಸ್ಟಕ್ ಮಾಡಿಸುತ್ತೆ, ಅದು ಚಲಾವಣೆ ಆಗೋದಕ್ಕೆ ಬಿಡಲ್ಲ.
ನಾವು ಹಣವನ್ನು ಯಾವತ್ತೂ ನಿಲ್ಲಿಸಬಾರ್ದು, ಅದು ಪ್ರವಾಹನ ಜಾಸ್ತಿ ಮಾಡಬೇಕು ಯಾವಾಗಲೂ. ಕೆಂಪು ಕಲರು ಮಂಗಳದ್ದು, ಅದು ಆಂಗ್ರಿ ಮತ್ತು ಎಕ್ಸ್ಪೆನ್ಸಸ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಕೆಂಪು ಕಲರಿಂದ ಬರೆದ್ರೆ ಅನ್ವಾಂಟೆಡ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ, ಹಣ ಬರುತ್ತೆ ಆದರೆ ನಿಲ್ಲೋದಿಲ್ಲ. ಗ್ರೀನ್ ಅಥವಾ ಬ್ಲೂ ಕಲರ್ ಅನ್ನ ತಗೊಳ್ಳಿ. ಗ್ರೀನ್ ಕಲರು ಎಲ್ಲಕ್ಕಿಂತ ಪವರ್ಫುಲ್ ಕಲರ್, ಯಾಕೆಂದ್ರೆ ಇದು ಪ್ರಕೃತಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಗ್ರೀನ್ ಕಲರು ಬುಧ ಗ್ರಹವನ್ನ ಖುಷಿ ಪಡಿಸುವಂತ ಕಲರು. ಬುಧ ಗ್ರಹ ವ್ಯಾಪಾರದ ಮತ್ತು ಹಣದ ದೇವನಾಗಿದ್ದಾನೆ. ಗ್ರೀನ್ ಕಲರ್ ಪೆನ್ ಇಲ್ಲ ಅಂದ್ರೆ ಬ್ಲೂ ಕಲರ್ನ ಯೂಸ್ ಮಾಡ್ಕೋಬಹುದು. ಬ್ಲೂ ಕಲರು ಕಮ್ಯುನಿಕೇಶನ್ ಮತ್ತೆ ವಿಶಾಲತೆಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ವಾಟರ್ ಎಲಿಮೆಂಟ್ ಆಗಿರೋದ್ರಿಂದ ನೆನ್ಪಿಟ್ಕೊಳ್ಳಿ, ಹಣ ಮತ್ತು ನೀರು ಒಂದೇ ಎನರ್ಜಿಯಿಂದ ಕೂಡಿರೋದು. ಸೊ ನೀಲಿ ಕಲರು ಆ ಒಂದು ಫ್ಲೋ ಅನ್ನ ನಿಶ್ಚಯವಾಗಿಸುತ್ತೆ. ಹಾಗಾಗಿ ನೀಲಿ ಕಲರ್ ಅನ್ನ ನೀವು ಯೂಸ್ ಮಾಡ್ಕೋಬಹುದು. ಈಗ ತುಂಬಾ ಇಂಪಾರ್ಟೆಂಟ್ ಕೆಲಸ ಏನಂದ್ರೆ ನೋಟಲ್ಲಿ ಏನ್ ಬರಿಬೇಕು, ಎಲ್ಲಿ ಬರಿಬೇಕು ಅನ್ನೋದು. ಖಾಲಿ ಜಾಗ ಇರೋ ಕಡೆಗೆ ನೋಡ್ಕೊಳ್ಳಿ, ಅಕ್ಷರಗಳು ಅಥವಾ ಫೋಟೋಗಳ ಮೇಲೆ ಬರೆಯಕ್ಕೆ ಹೋಗ್ಬೇಡಿ. ಖಾಲಿ ಜಾಗ ಇರೋ ಕಡೆ ತುಂಬಾ ನಂಬಿಕೆಯಿಂದ ಯಾವುದೇ ಒಂಚೂರು ಡೌಟ್ ಇಲ್ಲದೆ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ 888 ಅಂತ ಒಂದು ನಂಬರನ್ನು ಬರಿಬೇಕು. ಆ 888 ಕೆಳಗಡೆ ಪ್ಲಸ್ ಸಿಂಬಲನ್ನು ಬರಿಬೇಕು, ಚಿಕ್ಕದಾಗಿ ಪ್ಲಸ್ ಸಿಂಬಲನ್ನು ಬರಿಬೇಕು. ಯಾಕೆ ಪ್ಲಸ್ ಸಿಂಬಲ್ ಬರಿಬೇಕು ಅಂದರೆ 888 ಒಂದು ಮ್ಯಾಗ್ನೆಟ್ ನಂಬರು, ಅದು ಹಣವನ್ನು ಅಟ್ರಾಕ್ಟ್ ಮಾಡುತ್ತೆ. ಪ್ಲಸ್ ಸಿಂಬಲ್ಲು ಒಂದು ಆಂಪ್ಲಿಫೈಯರ್ ಥರ, ಇದು ಮಲ್ಟಿಪಲ್ ಮಾಡುತ್ತೆ, ವೃದ್ಧಿ ಮಾಡುತ್ತೆ, ಆ್ಯಡ್ ಮಾಡುತ್ತೆ. ಪ್ಲಸ್ ಇಲ್ಲ ಅಂದರೆ ಹಣ ಬರುತ್ತೆ, ಹಾಗೆಯೇ ಹೊರಟೋಗುತ್ತೆ. ಆದರೆ ಪ್ಲಸ್ ಜೊತೆಗೆ ನೀವು 888 ಅನ್ನು ಬರೆದ್ರೆ ಹಣ ಆ್ಯಡ್ ಆಗ್ತಾ ಇರುತ್ತೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಪ್ಲಸ್ ಆಗ್ತಾನೆ ಇರುತ್ತೆ, ಮೈನಸ್ ಆಗಲ್ಲ. ಈ ಒಂದು ಚಿಕ್ಕ ಪ್ಲಸ್ ಸಿಂಬಲ್ಲು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಡೈರೆಕ್ಷನ್ ಕೊಡುತ್ತೆ, ಮನಿಯನ್ನ ವೃದ್ಧಿ ಮಾಡುವಂತ. ಇದನ್ನ ಬರೆಯುವಾಗ ನಿಮಗೆ ಡೌಟ್ ಬರ್ತಾ ಇದ್ರೆ, ಅಯ್ಯೋ ಇದೇನು ಕೆಲಸ ಮಾಡುತ್ತಾ ನಿಜವಾಗ್ಲೂ, ಏನಿದು ಫೂಲಿಶ್ನೆಸ್ ಅಂತ ನಿಮಗೆ ಅನ್ನಿಸ್ತಾ ಇದ್ರೆ ದಯವಿಟ್ಟು ಪೆನ್ನನ್ನು ಕೆಳಗಡೆ ಫಾಲೋ ಮಾಡೋದಕ್ಕೆ ಹೋಗ್ಬೇಡಿ. ಏಕೆಂದ್ರೆ ನೀವು ಇದನ್ನ ಡೌಟಿಂದ ಬರಿತಾ ಇದ್ರೆ ನೀವು ಡೌಟ್ ಎನರ್ಜಿನ ಆ ಇಂಕಿನ ಜೊತೆಗೆ ನೋಟಿಗೆ ಕಳಿಸ್ತಾ ಇರ್ತೀರಾ. ಆ ನೋಟ್ ಅವಾಗ ಮ್ಯಾಗ್ನೆಟ್ ಆಗಲ್ಲ, ಅದು ವೆಲ್ತ್ ಮ್ಯಾಗ್ನೆಟ್ ಆಗಲ್ಲ, ಅದು ನೆಗೆಟಿವ್ ಮ್ಯಾಗ್ನೆಟ್ ಆಗ್ಬಿಡುತ್ತೆ. ನಿಮ್ಮ ಡೌಟನ್ನು ಅದು ಖಂಡಿತ ನಿಜ ಮಾಡುತ್ತೆ, ನಿಮಗೆ ಏನು ವರ್ಕ್ ಆಗಲ್ಲ. ಯೂನಿವರ್ಸ್ಗೆ ನಿಮ್ಮ ಫೀಲಿಂಗ್ಸ್ ಮಾತ್ರ ಅರ್ಥ ಆಗೋದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ವೈಬ್ರೇಷನ್ಸು, ನಿಮ್ಮ ಫೀಲಿಂಗ್ಸ್ ಏನಿದೆ ಅದು ಮಾತ್ರ ಯೂನಿವರ್ಸ್ಗೆ ಅರ್ಥ ಆಗುತ್ತೆ. ನಿಮ್ಮ ಬರೆಯೋದು ಭಾಷೆ ಅಥವಾ ನೀವು ಹೇಳೋ ಭಾಷೆ ಅಲ್ಲ. ಹಾಗಾಗಿ ನೆಗೆಟಿವ್ ವೈಬ್ರೇಷನ್ಸ್ ಇಂದ ದಯವಿಟ್ಟು ಬರೆಯೋಕ್ಕೆ ಹೋಗಬೇಡಿ, ಸ್ಟಾಪ್ ಮಾಡಬೇಡಿ. 888 ಮತ್ತು ಪ್ಲಸ್ ಸಿಂಬಲ್ನ ಬರೆದ ಮೇಲೆ ನೀವು ಫೀಲ್ ಮಾಡಬೇಕು, ನೀವು ಬರೀ ಒಂದು ನಂಬರನ್ನು ಬರಿತಾ ಇಲ್ಲ, ಯೂನಿವರ್ಸ್ನ ಒಂದು ಬ್ಲ್ಯಾಂಕ್ ಚೆಕ್ಗೆ ನೀವು ಸಿಗ್ನೇಚರ್ ಮಾಡ್ತಾ ಇದ್ದೀರಾ, ನೀವು ಬ್ರಹ್ಮಾಂಡದ ಜೊತೆ ಒಂದು ಅಗ್ರಿಮೆಂಟ್ಗೆ ಸೈನ್ ಮಾಡ್ತಾ ಇದ್ದೀರಾ ಅಂತ ನೀವು ಫೀಲ್ ಮಾಡಬೇಕು. Next process the sacred fold ಅಥವಾ ಪವಿತ್ರವಾದ ಮಡಿಕೆ ಅಂತ ಹೇಳ್ತೀವಿ. ಇಲ್ಲೇ ತುಂಬಾ ಜನ ತಮ್ಮ ಅದೃಷ್ಟನ ಕಾಲಿಂದ ಒಡ್ಕೊಂಡ್ಬಿಡ್ತಾರೆ. ತುಂಬಾ ಜನ ಕೋಡನ್ನ ಸರಿಯಾಗಿ ಬರೀತಾರೆ, ಆದ್ರೆ ನೋಟನ್ನ ಸರಿಯಾಗಿ ಫೋಲ್ಡ್ ಮಾಡಲ್ಲ, ರಾಂಗ್ ಆಗಿ ಫೋಲ್ಡ್ ಮಾಡ್ತಾರೆ. ತುಂಬಾ ಜನ ನೋಟನ್ನ ಹೊರಗಡೆ ಫೋಲ್ಡ್ ಮಾಡ್ತಾರೆ ಈ ತರ, ಏಕೆಂದ್ರೆ ಅದು ನಮ್ಮಿಂದ ದೂರ ಹೋಗುತ್ತೆ ಅನ್ನೋ ಅರ್ಥನ ಕೊಡುತ್ತೆ. ನಿಮ್ಮಿಂದ ಅದು ದೂರ ಹೋಗಬಾರ್ದು ಅಂದ್ರೆ ಅದು ನಿಮ್ಮ ಕಡೆಗೆ ಫೋಲ್ಡ್ ಆಗಬೇಕು ಯಾವಾಗಲೂ. ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ಸಿಗ್ನಲ್ ಕೊಡ್ತಿದ್ದೀರಾ, ನನ್ನಿಂದ ಇದು ದೂರ ಹೋಗ್ತಾ ಇದೆ, ರಾಂಗ್ ಆಗಿ ಫೋಲ್ಡ್ ಮಾಡಿ. ನೋಟನ್ನು ಯಾವಾಗಲೂ ನಿಮ್ಮ ಕಡೆಗೆ ಫೋಲ್ಡ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡ್ತಾ ಎಡ್ಜನ್ನು ಇಟ್ಕೊಂಡು ನಿಮ್ಮ ಕಡೆಗೆ ಅದನ್ನು ಫೋಲ್ಡ್ ಮಾಡ್ತಾ ಇರಿ, ನಿಮ್ಮ ಹಾರ್ಟ್ ಕಡೆಗೆ ಅದನ್ನು ಫೋಲ್ಡ್ ಮಾಡ್ತಾ ಇರಿ. ಇದರ ಅರ್ಥ ಏನಾಗುತ್ತೆ, ಹಣವನ್ನು ನಿಮ್ಮ ಸನಿಹಕ್ಕೆ ಕರಿತಾ ಇದ್ದೀರಾ, ರಿಸೀವ್ ಮಾಡ್ತೀನಿ ಅಂತ ಹೇಳ್ತಿದ್ದೀರಾ ಅಂತ ಅರ್ಥ ಆಗುತ್ತೆ. ನೋಟನ್ನು ಫೋಲ್ಡ್ ಮಾಡ್ತಾ ಇರಿ, ಈ ಕಡೆಗೆ ಫೋಲ್ಡ್ ಮಾಡ್ತಾ ಚಿಕ್ಕದಾಗಿ ಮಾಡಿಕೊಂಡು ಅದನ್ನು ಒಂದು ಸ್ಕ್ವೇರ್ ಟೈಪಲ್ಲಿ ಮಾಡ್ಕೋಬೇಕು. ಈ ಸ್ಕ್ವೇರ್ ಶೇಪು ಪೃಥ್ವಿ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ, ಅರ್ತ್ ಎಲಿಮೆಂಟನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಂದರೆ ಅರ್ತ್ ಅಂದರೆ ಸ್ಥಿರತೆ. ಹಣ ನಮ್ಮ ಹತ್ರ ಬರಬೇಕು, ಅದು ನಿಲ್ಲಬೇಕು ಅಂದರೆ ಸ್ಥಿರತೆ ಇರಬೇಕು. ಹಾಗಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ನೋಟನ್ನು ಈಗ ಫೋಲ್ಡ್ ಮಾಡಿ ನಿಮ್ಮ ಪರ್ಸ್ ಅಥವಾ ವ್ಯಾಲೆಟ್ ಅಥವಾ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ಚಿಲ್ಲರೆ ಇರೋ ಕಡೆ ಇದನ್ನು ಇಟ್ಕೋಬೇಡಿ. ಹಾಗೆ ಬಿಲ್ಸ್ ಯಾವ್ದಾದ್ರು ರಿಸಿಪ್ಟ್ ಇದ್ರೆ ಅಲ್ಲಿ ಸಾಲದ ಒಂದು ಎನರ್ಜಿ ಇರುತ್ತೆ, ಅಲ್ಲೂ ಇಟ್ಕೊಳಕ್ ಹೋಗ್ಬೇಡಿ. ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ವ್ಯಾಲೆಟಲ್ಲಿ ಸೀಕ್ರೆಟ್ ಕಂಪಾರ್ಟ್ಮೆಂಟ್ ಇರುತ್ತಲ್ಲ, ಅಲ್ಲಿ ಈ ನೋಟನ್ನು ಇಟ್ಕೊಳ್ಳಿ ನೀವು. ಯಾಕೆಂದರೆ ಪರ್ಸ್ ಅಥವಾ ನಿಮ್ಮ ವ್ಯಾಲೆಟ್ಟು ನಿಮ್ಮ ಮನೆಯ ಒಂದು ಹೋಮ್ ಇದ್ದಾಗೆ, ನಿಮ್ಮ ಹಣದ ಒಂದು ಮನೆ ಇದ್ದ ಹಾಗೆ. ಸೊ 888 ಬರ್ದಿರೋ ಈ ನೋಟು ಅಲ್ಲಿದ್ರೆ ಇದು ರಾಜನಂತೆ ಬೇರೆ ನೋಟ್ಗಳನ್ನು ಇದು ಕಮ್ಯಾಂಡ್ ಮಾಡುತ್ತೆ, ಕಂಟ್ರೋಲ್ ಮಾಡುತ್ತೆ. ಯಾಕಂದರೆ ಈಗ ಇದು ಸಾಧಾರಣ ನೋಟಲ್ಲ, ಇದು ಸೀಡ್ ಮನಿ ಆಗಿದೆ ಸ್ನೇಹಿತರೆ. ಇದೊಂದು ಬೀಜದಂತೆ. ನಾವು ಭೂಮಿಗೆ ಬೀಜವನ್ನು ಬಿತ್ತಿದಾಗ ಹೇಗೆ ಮತ್ತೆ ಮತ್ತೆ ಮಣ್ಣನ್ನು ತೆಗೆದು ನೋಡಲ್ವೋ, ಅದು ಶಾಂತಿಯಿಂದ ಕತ್ತಲಲ್ಲಿ ಬೆಳೆಯೋಕ್ಕೆ ನಾವು ಯಾಕೆ ಬಿಡ್ತೀವೋ ಅದೇ ಥರ ಇದನ್ನು ನೀವು ಸೀಕ್ರೆಟ್ ಆಗಿ ಇಟ್ಕೋಬೇಕು. ಈಗ ಒಂದು ಎಚ್ಚರಿಕೆನ ಕೊಡ್ತಾ ಇದ್ದೀನಿ, ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ, ಇಲ್ಲಾಂದ್ರೆ ಈ ಪ್ರೋಸೆಸ್ ನಿಮಗೆ ಕೆಲಸನೇ ಮಾಡಲ್ಲ. ಈ 10ರ ನೋಟನ್ನು ಯಾವತ್ತಿಗೂ ಖರ್ಚು ಮಾಡೋಕೆ ಹೋಗಬೇಡಿ. ಇದನ್ನು ಪರ್ಸಲ್ಲಿ ಅಥವಾ ನಿಮ್ಮ ವ್ಯಾಲೆಟಲ್ಲಿ ಪರ್ಮನೆಂಟ್ ಆಗಿ ಇಟ್ಕೊಳ್ಳಿ. ಯಾಕೆಂದ್ರೆ ಇದು ಹಣವನ್ನು ಸೆಳೆಯೋ ಒಂದು ಮ್ಯಾಗ್ನೆಟ್ ಆಗಿದೆ, ಇದು ಯಾವಾಗಲೂ ನಿಮ್ಮ ಜೊತೆನೇ ಇರಬೇಕು. ಈ ಪ್ರೋಸೆಸ್ಸನ್ನು ಶಾಂತವಾಗಿರೋ ಜಾಗದಲ್ಲಿ ಕೂತ್ಕೊಂಡು ಏಕಾಂತದಲ್ಲಿ ಮಾಡಬೇಕು. ನೆಗೆಟಿವ್ ಎನರ್ಜಿ ಸುತ್ತಮುತ್ತ ಎಲ್ಲೂ ಸುಳಿದಾಡಬಾರ್ದು. ಈ ಪ್ರೋಸೆಸ್ ಆದಮೇಲೆ ಯಾರ ಹತ್ರ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ಹೋಗ್ಬೇಡಿ, ಯಾಕೆಂದ್ರೆ ಅವರ ನೆಗೆಟಿವ್ ಎನರ್ಜಿ ನಿಮಗೆ ಪಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ನೋಟ್ ರೆಡಿ ಆದಮೇಲೆ ಇದನ್ನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೋಬೇಕು. ಲೆಫ್ಟ್ ಹ್ಯಾಂಡ್ ಯಾವಾಗಲೂ ರಿಸೀವಿಂಗ್ ಹ್ಯಾಂಡ್ ಆಗಿರುತ್ತೆ, ರೈಟ್ ಹ್ಯಾಂಡು ಕೊಡುವಂಥ ಹ್ಯಾಂಡ್ ಆಗಿರುತ್ತೆ. ಹಾಗಾಗಿ ಲೆಫ್ಟ್ ಹ್ಯಾಂಡಲ್ಲಿ ನೋಟನ್ನು ಇಟ್ಕೊಂಡು ರೈಟ್ ಹ್ಯಾಂಡ್ನ ಅದ್ರ ಮೇಲೆ ಇಟ್ಬಿಟ್ಟು ಈಗ ನೀವು ಡೀಪ್ ಬ್ರೀತನ್ನು ತಗೊಂಡು ವಿಜುವಲೈಸ್ ಮಾಡಿ. ಯೂನಿವರ್ಸಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಉಸಿರನ್ನು ಬಿಡುವಾಗ ನೆಗೆಟಿವ್ ಎನರ್ಜಿ ಎಲ್ಲ ನಿಮ್ಮಿಂದ ಆಚೆ ಹೋಗ್ತಾ ಇದೆ. ಇಮ್ಯಾಜಿನ್ ಮಾಡ್ಕೋಬೇಕು ನೀವು, ಎಲ್ಲ ಡೈರೆಕ್ಷನಿಂದ ನನಗೆ ಇವಾಗ ಹಣ ಬರೋದಕ್ಕೆ ಶುರು ಆಗಿದೆ. ವಿಜುವಲೈಸ್ ಮಾಡಬೇಕು, ನಿಮಗೆ ಸ್ಯಾಲ್ರಿ ಜಾಸ್ತಿ ಆಗ್ತಾ ಇದೆ, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಸ್ಟಕ್ ಆಗಿರೋ ಮನಿ ನನಗೆ ವಾಪಸ್ ಬರ್ತಾ ಇದೆ, ಹಾಗೆಯೇ ಬೋನಸ್ ನನಗೆ ಸಿಗ್ತಾ ಇದೆ, ಹಾಗೆಯೇ ಅನ್ಎಕ್ಸ್ಪೆಕ್ಟೆಡ್ ಮನಿ ನನ್ನ ಹತ್ರ ಬರ್ತಾ ಇದೆ, ನಿಮಗೆ ಮೆಸೇಜ್ ಬರ್ತಾ ಇದೆ ಪೇಮೆಂಟ್ ರಿಸೀವ್ಡ್ ಅಂತ, ಬ್ಯಾಂಕ್ ಅಕೌಂಟಲ್ಲಿ ಡೆಪಾಸಿಟ್ ಆಗ್ತಾ ಇದೆ. ಈ ಥರ ನೀವು ವಿಜುವಲೈಸ್ ಮಾಡಬೇಕು ಕಣ್ಮುಚ್ಕೊಂಡು. ಮುಖದಲ್ಲಿ ಮಂದಹಾಸ ಬರ್ತಾ ಇದೆ, ಹ್ಯಾಪಿ ಫೀಲ್ ಮಾಡ್ತಿದ್ದೀರಾ. ಹಾಗೆ ಈ ನೋಟನ್ನು ನಿಮ್ಮ ಕೈಯಲ್ಲಿ ಹಿಡಿದು ಹೃದಯದ ಹತ್ರ ತಂದು ದೇವರಿಗೆ 3 ಸರಿ thanks ಹೇಳಿ. Thank you God, thank you God, thank you God. ನಿರ್ಜೀವ ನೋಟಿಗೆ ನೀವು ಜೀವ ಕೊಟ್ಟಿದ್ದೀರಾ, ಈಗ ಅದಕ್ಕೆ ಕಮ್ಯಾಂಡ್ ಕೊಡ್ತಾ ಇದ್ದೀರಾ, ಹೇಳು ಈಗ ನಿನ್ನ ಕೆಲಸವನ್ನು ನೀನು ಸ್ಟಾರ್ಟ್ ಮಾಡ್ಕೊ ಅಂತ ಹೇಳ್ತಾ ಇದ್ದೀರಾ. ಈಗ ನೀವು ಇದನ್ನು ಕೈಯಲ್ಲಿ ಇಟ್ಕೊಂಡು ಯೂನಿವರ್ಸ್ಗೆ ಅಥವಾ ಗಾಡ್ಗೆ, ನೀವು ನಂಬುವಂಥ ದೇವರಿಗೆ 3 ಸರಿ ಥ್ಯಾಂಕ್ಸನ್ನು ಹೇಳಿ ಹೇಳ್ಕೊಳ್ಳಿ. I am attracting money, money comes to me very easily and effortlessly ಅಂತ. ಸೊ ನಿಮ್ಮೆಲ್ಲ ವಿಶಸ್ಸು ಫುಲ್ಫಿಲ್ ಆಗಲಿ ಅಂತ ಪ್ರೇ ಮಾಡ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.